ಹಲೋ, ಎಲ್ರಿಗೂ ನಮಸ್ಕಾರ. ಆ, ಇವತ್ತು ನಾನು ಒಂದು ಹೇಳ್ಬೇಕು ನಿಮಗೆ. ತುಂಬ ನನಗೆ ವಾಟ್ಸಪ್ಪಲ್ಲಿ ಒಬ್ಬರು ಮೆಸೇಜ್ ಮಾಡಿಬಿಟ್ಟು, ಈ ಬೊಟಿಕ್ಗಳಲ್ಲೆಲ್ಲ Lyra fusion paper ಅಂತ ಬರುತ್ತೆ, ಅದನ್ನು ಹಾಕಿ ಸ್ಟಿಚ್ ಮಾಡ್ತಾರೆ, ನೀವು ಯಾಕೆ ಹಾಕಲ್ಲ, ನೀವು ಹಾಕ್ತೀರಾ ಅಥವಾ ಹಾಕಲ್ವಾ ಸ್ಟಿಚ್ ಮಾಡೋದಕ್ಕೆ ಅಂತ. ನಾನು ನೆಲಮಂಗ್ಲದಲ್ಲಿ ನಾನು ಎಲ್ಲೆಲ್ಲಿ ಬಟ್ಟೆಯನ್ನು ತೊಗೊಂಬರ್ತೀನೋ ಮತ್ತು ಅವ್ರಿಗೆ ಗೊತ್ತಿರೋ ಈರಾ ಕಟ್ ಪೀಸ್ ಸೆಂಟರಲ್ಲಾಗಿರ್ಬೋದು ಅಥವಾ ಮೋಹನ್ ಅಂಗಡಿಲಾಗಿರ್ಬೋದು, ಸುನಿ ಸ್ಟೋರಲ್ಲಾಗಿರ್ಬೋದು, ಅಲ್ಲೆಲ್ಲವನ್ನು ಕೂಡ ನಾನು ಕೇಳಿದೆ. ಎಲ್ಲೂ ಕೂಡ ನೆಲಮಂಗ್ಲದಲ್ಲಿ ಸಿಗಲ್ಲ, ಸಿಟಿಲಿ ಅಷ್ಟೇ ಸಿಗೋದು ಅಂತ ಅಂದರು. ಓಕೆ, ತ ಹೋಗಂತೂ ತರೋಕ್ಕಾಗಲ್ಲ. ಅಮೆಜಾನ್ನಲ್ಲಿ ಸರ್ಚ್ ಮಾಡಿದಾಗ ನಂಗೆ ಅಮೆಜಾನ್ನಲ್ಲಿ ಸಿಕ್ತು ಇದು. ಅಮೆಝಾನಿಂದ ಈಗ ಬಂತು ಪಾರ್ಸಲ್ ನೋಡಿ. ತರಿಸ್ದೆ ಫ್ರೆಂಡ್ಸ್. ಇದು ಲೈರಾ ಅಂದ್ಬಿಟ್ಟು ಏನು ಫ್ಯೂಜನ್ ಪೇಪರ್ ಬರುತ್ತೆ, ಪೇಪರ್ ಅಲ್ಲ ಇದು ಕ್ಲಾತು ನೋಡಿ. ಇದು ಬಂದು ಆ, ಆ, ಇದು ಸೇಮ್ ಕ್ಲಾತು, ಸಖತ್ತು ಸ್ಮೂತ್ ಐತೆ. ಈ ಕಡೆ ನಾವು ಇದನ್ನ ಇಕ್ಬಿಟ್ಟು ಈ ಕಡೆ ಪೇಸ್ಟಿಂಗ್ ಮಾಡ್ಬೇಕಂತೆ. ಆ, ಇದು ತುಂಬಾ ಇದು ಬಂದು ಎಂಟ್ನೂರು ರೂಪಾಯಿ, ಐದು ಮೀಟ್ರಿಗೆ ಎಂಟ್ನೂರು ರೂಪಾಯಿ ಇದೆ. ಅಂದ್ರೆ ಲೆಂತು ತುಂಬಾ ಇದೆ. ಎರಡು ಒಂದು ಮೀಟ್ರಲ್ಲಿ ಆಲ್ಮೋಸ್ಟ್ ಒಂದು ಎರಡು ಬ್ಲೌಸ್ಗೆ ಆರಾಮಾಗಿ ಮಾಡ್ಬೋದು ನೋಡಿ. ಲೆಂತ್ ತುಂಬಾ ಉದ್ದ ಇದೆ ನೋಡಿ. ಇಲ್ಲಿಂದ ಹಿಡಿದು ನೋಡಿ ಇಷ್ಟು ಉದ್ದ ಇದೆ, ತುಂಬಾ ಉದ್ದ ಇದೆ. ಹಂಗಾಗಿ ನಾವು ಒಂದೊಂದು ಬ್ಲೌಸ್ಗೆ ನೋಡಿ ಇಷ್ಟು ಮಾಡ್ಕೊಂಡ್ರು ಕೂಡ ನೋಡಿ, ಇಷ್ಟು ಒಂದು ಬ್ಲೌಸ್ಗೆ ಲೆಂತ್ ತಗೊಂಡ್ರು, ಇಷ್ಟೊಂದಕ್ಕೆ ತಗೊಂಡ್ರು ನಾವು ಹತ್ತತ್ರ ಹತ್ತು, ಐದು ಮೀಟರ್ ಇರೋದ್ರಿಂದ ಹತ್ತು ಬ್ಲೌಸ್ಗೆ ಆರಾಮಾಗಿ ಹೊಲಿಬೋದು. ನಾನು ಇದಕ್ಕೆ ಕೊಟ್ಟಿದ್ದು ಎಂಟುನೂರು ರೂಪಾಯಿ. ಬೇಕು ಯಾರಿಗಾದ್ರೂ ಬೇಕು ಅಂದರೆ ನಾನು ಏನು ತಗೊಂಡಿದ್ದೀನಿ ಅದರದ್ದು ಲಿಂಕನ್ನು ಹಾಕ್ತೀನಿ ನಾನು ಬೇಕಾದರೆ. ಫಸ್ಟು ಯಾರು ಕಮೆಂಟ್ ಮಾಡ್ತಾರೋ, ಮತ್ತು ಇನ್ನೊಂದು ಫಸ್ಟ್ ಕಮೆಂಟ್ ಇರುತ್ತಲ್ಲ, ಅಲ್ಲೋಗಿ ಸರ್ಚ್ ಮಾಡಿ, ಅವ್ರ ಕಮೆಂಟ್ ಇದ್ರೊಳಗೆ ಸರ್ಚ್ ಮಾಡಿ ನಾನೇನು ತರಿಸಿದ್ದೀನಿ ಅದರ ಲಿಂಕನ್ನು ಬೇಕಾದ್ರೆ ಹಾಕಿರ್ತೀನಿ. ಅಲ್ಲಿಂದ ಬೇಕಾದ್ರೆ ನೀವು ತರ್ಸ್ಕೊಬೋದು. ಇಲ್ಲ ಅಂದರೆ ಸಿಟೀಲಿ ಯಾರಾದರೂ ಇದ್ದರೆ, ಬೆಂಗಳೂರಲ್ಲಿದ್ದರೆ ಖಂಡಿತ ಅಲ್ಲೇ ಅಲ್ಲಿ ಸಿಗುತ್ತೆ, ಇಲ್ಲ ಅಂತಲ್ಲ. ಆದರೆ ನೆಲಮಂಗ್ಲದಲ್ಲಿ ಎಲ್ಲೂ ಸಿಗಲ್ಲ. ತುಮಕೂರಲ್ಲೂ ಸಿಗ್ಬೋದನ್ನೋ ಗೊತ್ತಿಲ್ಲ, ನೆಲಮಂಗ್ಲದಲ್ಲಿ ಎಲ್ಲೂ ಸಿಗಲ್ಲ. ಆ, ನಾನು ಈರಾ ಕಟ್ ಪೀಸೆಂಟ್ ಅವ್ರಿಗೆ ಹೇಳಿದ್ದೀನಿ ತರ್ಸ್ಕೊಡಕ್ಕಾಗುತ್ತಾ ಅಂತ, ಟ್ರೈ ಮಾಡ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಆ, ಹೇಳ್ತಾ ಇದ್ರು ಅದಕ್ಕೆ ಜಾಸ್ತಿ ಮೇಡಮ್ ಯಾರೂ ತಗೊಳಲ್ಲ ಇಲ್ಲಿ, ಅದ್ ಅದನ್ನ ಯಾರು ಕೇಳಲ್ಲ ಅಂತ, ನೆಲಮಂಗ್ಲದಲ್ಲಿ ಯಾರು ಕೇಳಲ್ಲ ಅಂತ. ಓಕೆ, ಇರಲಿ ಅಂತ ತರಿಸಿದ್ದೀನಿ, ಹಾಕ್ತೀನಿ ಹಾಕ್ ಟ್ರಯಲ್. ಇದು ಏನು ಬಂತು ಬ್ಲೌಸು, ಅವಾಗ ಒಬ್ರು ಬ್ಲೌಸ್ ಕೊಡಕ್ಕೆ ಬಂದಿದ್ರು ನನ್ನ ಹತ್ರ, ಅವ್ರು ನೋಡಿದ್ರು, ಎಲ್ಲ ವರ್ಕ್ ಮಾಡಿಸ್ಕೊಂಬಂದು ಕೊಟ್ಟಿದ್ದಾರೆ. ಆ, ಅದಕ್ಕೆ ಅವ್ರು ಹೇಳಿದ್ರು, ನಾನು ಹೇಳಿದೆ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ ಅಂತ. ನಾನು ಎಂಟುನೂರು ರೂಪಾಯಿ ಕೊಟ್ಟಿರೋದ್ರಿಂದ ನೂರು ರೂಪಾಯಿ ತಗೊಂಡ್ರೆ, ಎಕ್ಸ್ಟ್ರಾ ತಗೊಂಡ್ರೆ ಮಾತ್ರ ನನಗೆ ವರ್ಕ್ ಆಗೋದು. ಏನು ನಾನ್ನೂರು ರೂಪಾಯಿ ತಗೊತಾ ಇದ್ದೀನಿ, ಅದಕ್ಕೆ ನೂರು ರೂಪಾಯಿ ತಗೊಂಡ್ಲೇಬೇಕಾಗುತ್ತೆ. ಅವ್ರಂದ್ರು ಇದೊಂದಕ್ಕೆ ಇದು ಮೈಸೂರು ಸಿಲ್ಕು, ಇದಕ್ಕೆ ಬೇಕಾದ್ರೆ ಹಾಕಿ ಅಂತ. ಇದು ಕೂಡ ವರ್ಕ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು, ವರ್ಕ್ ಬ್ಲೌಸು. ಇದಕ್ಕೆ ಇದೊಂದಕ್ಕೆ ಮಾತ್ರ ಹಾಕು ಅಂತ ಹೇಳಿದ್ದಾರೆ, ಇದಕ್ಕೆ ಹಾಕ್ತೀನಿ. ಮಿಕ್ಕಿದ್ದೆಲ್ಲ ಎಲ್ಲನೂ ಕೂಡ ವರ್ಕ್ ಮಾಡಿಸ್ಕೊಂಬಂದು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇನ್ನೂ ಒಂದು ಒಂದು ನಾಲ್ಕೈದು ವರ್ಕ್ ವರ್ಕ್ ಇದೆ, ಇನ್ನೊಂದು ನಾಲ್ಕೈದು ನಾರ್ಮಲ್ ಆಗಿ ಕೊಟ್ಟಿದ್ದಾರೆ ನೋಡಿ. ಇದು ನಾರ್ಮಲ್ಲು.
ಇದಕ್ಕೆ ಲೈನಿಂಗ್ ಅವರೇ ಇತ್ತು ಅಂತ ತಂದ್ಕೊಟ್ಟಿದ್ದಾರೆ. ನನಗೇನು ಕಸ್ಟಮರ್ಸ್ನ ಯಾವ ರೀತಿ ಕೆಲವ್ರು ಹೇಳ್ತಾ ಇರ್ತಾರೆ ಕಸ್ಟಮರ್ಸ್ನ ನಾವು ಯಾವ ರೀತಿ ಬರೋ ಥರ ಮಾಡ್ಕೊಬೇಕು ಅಂತ. ಖಂಡಿತವಾಗ್ಲೂ ಅದೆಲ್ಲ ಏನಿಲ್ಲ, ನನ್ನ ಹತ್ರ ಕಸ್ಟಮರ್ಸ್ನೆಲ್ಲ ಅವರೇ ತಂದ್ಕೊಡ್ತಾರೆ. ಇನ್ನ ಅವ್ರದ್ದು ಇನ್ನೂ ಒಂದು ಹೇಳ್ಬೇಕು ಅಂದರೆ ನಾನು ಅವ್ರದ್ದು ಇನ್ನೂ ಒಂದು ಹೊಲಿಬೇಕು ನೋಡಿ, ಇಲ್ಲೇ ಇವ್ರದ್ದೇನೇನೆ ಹೊಲಿಬೇಕು, ಇಲ್ಲೇ ಇದೆ. ಹಂಗೆ ಇನ್ನೂ ಇದ್ದಂಗೆ ತಂದು ಕೊಟ್ಬಿಡ್ತಾರೆ ನೋಡಿ. ಎಲ್ಲವನ್ನೂ ಕೂಡ ವರ್ಕ್ ಮಾಡಿಸ್ಕೊಂಬಂದು ಕೊಟ್ಟಿದ್ದಾರೆ ಒಂದಷ್ಟಕ್ಕೆ ನೋಡಿ. ಇವೆಲ್ಲ ವರ್ಕ್ ಮಾಡಿಸಿದ್ದಾರೆ, ಇದೊಂದು ವರ್ಕ್ ಮಾಡಿಸಿದ್ದಾರೆ. ಇವೆಲ್ಲ ಮೊನ್ನೆ ಅವ್ರದ್ದು ಗೃಹ ಪ್ರವೇಶ ಆಯಿತು, ನನ್ನ ಫ್ರೆಂಡೇನೇನೆ ಅವರೆಲ್ಲ ಉಡ್ಸಿದ್ರಂತೆ. ಲೈನಿಂಗ್ ಆಗೋಕ್ ಲೈನಿಂಗ್ ತಂದು ಕೊಟ್ಟಿದ್ದಾರೆ. ವರ್ಕ್ ಎಲ್ಲದಕ್ಕೂ ಕೂಡ ಆಲ್ಮೋಸ್ಟ್ ಒಂದು ಐದಾರಕ್ಕೆ ವರ್ಕ್ ಮಾಡಿಸ್ಕೊಂಬಂದು ಕೊಟ್ಟಿದ್ದಾರೆ ನೋಡಿ. ಇದು ಮೈಸೂರು ಸಿಲ್ಕು, ಇದು ವೈಟ್ ಮೈಸೂರು ಸಿಲ್ಕು, ವೈಟು ಮತ್ತು ಇದು ಗ್ರೀನು. ಇದಕ್ಕೆ ಮಾತ್ರ ಹಾಕಕ್ಕೆ ಹೇಳಿದ್ದಾರೆ, ಇದಕ್ಕೆ ಹಾಕ್ತೀನಿ ಈಗ, ಇದಕ್ಕೆ ಹಾಕಿ ಸ್ಟಿಚ್ ಮಾಡ್ತೀನಿ. ಇನ್ನಿದ್ದವಕ್ಕೆ ಯಾವಕ್ಕೂ ಹಾಕಲ್ಲ, ಇವೆಲ್ಲ ನಾರ್ಮಲ್ ಹಂಗೆ ಇರೋದ್ರಿಂದ ಏನು ಹಾಕಲ್ಲ, ಹಂಗೆ ಸ್ಟಿಚ್ ಮಾಡ್ತೀನಿ. ಏನು ಇದನ್ನು ಸೆಳಿಬೇಕು, ಅದೇನೇನೋ ಕಮೆಂಟ್ ಎಲ್ಲ ಟೆಕ್ಸ್ಟಲ್ಲಿ ಹೇಳ್ತಿರ್ತಾರೆ ನಾವು ಕಸ್ಟಮರ್ಸ್ನ ಯಾವ ರೀತಿ ಇದು ಮಾಡಬೇಕು ಅಂತೆಲ್ಲ. ನೀವು ಕರೆಕ್ಟಾಗಿ ಬ್ಲೌಸನ್ನು ಸ್ಟಿಚ್ ಮಾಡಿಕೊಟ್ರೆ ಅವರೇ ತಂದು ಕೊಡ್ತಾರೆ. ತುಂಬ ಜನ ನನಗೆ ಕಾಲ್ ಮಾಡಿದ್ದಾರೆ, ನಾನೇ ಬೇಡ ಈಗ ಬೇಡ, ಬಟ್ಟೆ ಬೇಸಿಗೆ ಆಗಿರೋದ್ರಿಂದ ಹೆಚ್ಚಿಗೆ ಸ್ಟಿಚ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಮಾಡ್ತಾ ಇರಲಿಲ್ಲ. ಈಗ ನನ್ನ ಹತ್ರ ಅದೇ ನಾನು ಹೇಳಿದ್ನಲ್ವ, ನನ್ನ ಫ್ರೆಂಡ್ ಒಬ್ಬರು ಬರ್ತೀನಿ ಅಂತ ಹೇಳಿದ್ದಾರೆ ಸ್ಟಿಚ್ ಮಾಡೋದಕ್ಕೆ. ಇನ್ಮೇಲೆ ನನಗೆ ಈಸಿ ಆಗುತ್ತೆ ಖಂಡಿತ. ಇನ್ಮೇಲೆ ನಾನು ಹೆಚ್ಚಿಗೆ ಬಟ್ಟೆನ ಸ್ಟಿಚ್ ಮಾಡ್ತೀನಿ, ಅವರು ಕೂಡ ಬರೋದ್ರಿಂದ ನನ್ನ ಹತ್ರ. ಹಂಗಾಗಿ ಇನ್ಮೇಲೆ ತೊಗೊತೀನಿ. ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ರೀತಿ ಇದು ಏನು ಲೈರಾ, ಇದನ್ನ ಪೇಸ್ಟಿಂಗ್ ಮಾಡಬೇಕು. ಪೇಸ್ಟಿಂಗ್ ಮಾಡಿ ನಾನು ತೋರಿಸ್ತೀನಿ ಕಟಿಂಗ್ ಮಾಡೋದನ್ನ, ಪೇಸ್ಟಿಂಗ್ ಮಾಡಿ ಕಟಿಂಗ್ ಮಾಡೋದನ್ನ ತೋರಿಸ್ತೀನಿ. ಸ್ಟಿಚ್ ಆದ್ಮೇಲೆ ಇವರು ಅದೇ ಹೇಳ್ತಾ ಇದ್ರು, ಅಮ್ಮ ಹಾಕ್ಬೇಡ ನೀನು ಫೋಟೋ ಎಲ್ಲ ಹಾಕ್ಬೇಡ, ನಮ್ ಯಾರಾದ್ರೂ ಪರಿಚಯದವ್ರು ನೋಡಿದ್ರೆ ಇದು ಮಾಡ್ತಾರೆ, ನೀನು ಯಾವ ಫೋಟೋನೂ ಹಾಕ್ಬೇಡ, ನನಗಿಷ್ಟ ಆಗಲ್ಲ ಅಂತ. ಓಕೆ ಬಿಡಮ್ಮ, ಎಲ್ಲಾರು ಇಷ್ಟ ನೀವು ತೋರಿಸಿ ತೋರಿಸಿ ಅಂತೀರಲ್ವಾ, ಕೆಲವ್ರು ಅಷ್ಟೇನೇನೆ ಓಕೆ ಹಾಕಿ ಅನ್ನೋದು ಎಲ್ಲಾರು ಅಷ್ಟು ಇಷ್ಟಪಡಲ್ಲ. ಇದನ್ನ ಅವ್ರ ಫೋಟೋ ಹಾಕೊಳೋದಕ್ಕ ಬ್ಯಾಕ್ ಆಗಿರ್ಬೋದು ಫ್ರಂಟ್ ಆಗಿರ್ಬೋದು ಇಷ್ಟಪಡಲ್ಲ. ಹಂಗಾಗಿ ನಾನು ನನಗೆ ಕಂಫರ್ಟಬಲ್ ಆಯ್ತು ಅಂತ ಅನ್ಸಿದ್ರೆ ಮಾತ್ರನೇ ನಾನು, ಇಲ್ಲಾಂದ್ರೆ ನನಗೆ ಹಾಕೊಳೋದಕ್ಕೆ ಮಾಡಕೊಂತೀನಿ, ಇದೇನಿಲ್ಲ ಪ್ರಾಬ್ಲಮ್ ಏನಿಲ್ಲ. ತರಿಸಿದ್ದೀನಲ್ವ, ವೇಸ್ಟ್ ಅಂತೂ ಆಗಬಾರ್ದು. ನನ್ನ ಬ್ಲೌಸ್ ತಗೊಂಡಾಗ ಹೊಲ್ಕೊಳಕ್ಕಾಗತ್ತೆ, ಅಥವಾ ಹಾಕಿಸ್ಕೊಂತಾರೆ, ಪರವಾಗಿಲ್ಲ ನನಗೂ ಹಾಕ್ಕೊಡಿ ಅಂತ ಒಂದು ಐದಾರು ಜನ ಇದ್ದಾರೆ ಕಾಂಪಿಟೇಷನ್ ಮೇಲೆ ಅವರು ಬ್ಲೌಸ್ಗಳು ತಂದು ಕೊಡೋದು. ಹಂಗಾಗಿ ತೊಂದರೆ ಇಲ್ಲ, ಖಾಲಿ ಆಗುತ್ತೆ ನನ್ನ ಹತ್ರ. ಏನು ಇಷ್ಟ ಆಯಿತು ಅಂದರೆ ಮತ್ತೆ ತರಿಸ್ತೀನಿ. ವೈಟು ಇದು ಇದೆರಡೇ ಕಲರ್ ಬರೋದು, ವೈಟು ಮತ್ತು ಬ್ಲ್ಯಾಕು. ವೈಟಲ್ಲೂ ಕೂಡ ತರಿಸ್ತೀನಿ, ಅದನ್ನು ಬುಕ್ ಮಾಡ್ತೀನಿ, ನೋಡೋಣ. ಅಕಸ್ಮಾತ್ ಸಿಟಿಗೆ ಹೋದರೆ ತಗೊಂಬರ್ತೀನಿ ಒಂದು ಹತ್ತು ಹತ್ತು ಮೀಟ್ರು, ಇಲ್ಲ ಅಂದರೆ ಅಮೆಝಾನಲ್ಲೇ ಎಂಟುನೂರು ರೂಪಾಯಿ ಕೊಟ್ಟು ತರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದ್ರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thank you.